ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಆಂಟಿ ಒಂದ್ ನಮಸ್ಕಾರ ಹೇಳ್ಬಿಡಿ.
ನಮಸ್ಕಾರ.
ಸೊ ಸುನಂದ ಆಂಟಿನ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿದೆ, ಎಸ್ ಇವತ್ತು ಒಂದು ಹೊಸ ರುಚಿನ ತೋರ್ಸೋದಕ್ಕೆ ನಾನು ಪದ್ಮನಾಭ ನಗರದಲ್ಲಿ ಇರುವಂತ ಸೋನಾ ಆಂಟಿ, ನಮ್ ಸುನಂದ ಆಂಟಿ ಮನೆಗೆ ಬಂದಿದ್ದೀನಿ. ಸೊ ಇವತ್ತು ಅವರು ಯಾವ ಅಡಿಗೆ ಮಾಡ್ತಿದ್ದಾರೆ ನಮಗೋಸ್ಕರ ಕೇಳೋಣ ಅವ್ರ ಹತ್ರನೇ. ಹೇಳಿ ಆಂಟಿ.
ಹ್ಮ್ ಎಲ್ಲರೂ ಮಾಡೋ ಅಂಥದ್ದೇ, ಎಲ್ಲರೂ ಮಾಡ್ತ ಹಳೆ ಕಾಲದಿಂದಾನು ಮಾಡಿದ್ದಾರೆ.
ಹ್ಮ್ ಹ್ಮ್
ಬಟ್ ಈ ಕಡೆಯವರು, ನಾವು ಉತ್ತರ ಕರ್ನಾಟಕದ ಥರ ನಾನು ತೋರಿಸ್ತೀನಿ.
ಹ್ಮ್
ಬಟ್ ಈ ಕಡೆ ಜನ ಮೈಸೂರು ಬೆಂಗಳೂರು ಕಡೆಯವರೆಲ್ಲ ಉಪ್ಪಚ್ಚಿದ ಮೆಣಸಿನ್ಕಾಯಿ ಬಾಳ್ಕ ಅಂತೀವಿ, ಆಯ್ತಾ?
ಹ್ಮ್ ಹ್ಮ್ ಹೌದು.
ಅದನ್ನ ಮೊಸರಲ್ಲಿ ಹಾಕ್ತಾರೆ ಅವರು ಈ ಕಡೆಯವರು.
ಹಾ ಹೌದು, ಮಜ್ಜಿಗೆ ಮೆಣಸಿನ್ಕಾಯಿ ಅಂತ.
ನಾನು ಮೊಸರಲ್ಲಿ, ಹೌದು ಮಜ್ಜಿಗೆ ಮೆಣಸಿನ್ಕಾಯಿ ಅಂತಾರೆ, ನಾನು ಮೊಸರಲ್ಲಿ ಹಾಕಲ್ಲ, ಬೇರೆ ಥರ ಮಾಡಿ ಅಲ್ಲಿ ತೋರಿಸ್ತೀನಿ.
ಹಾ, ಮತ್ತೆ ಓ ಸೊ ಉತ್ತರ ಕರ್ನಾಟಕದ ಸ್ಟೈಲ್ ಇದು.
ಉತ್ತರ ಕರ್ನಾಟಕ ಸ್ಟೈಲ್ ತೋರಿಸ್ತೀನಿ. ಅದು ರುಚಿ, ಅದು ರುಚಿ ಇದಕ್ಕೆ ಬರಲ್ಲ.
ಉತ್ತರ ಕರ್ನಾಟಕದ ಹಂಗೆ.
ಹಾ,
ಓಕೆ, ನಾನು ಮೊಸರು ಮೆಣಸಿನ್ಕಾಯಿ ಅಫ್ಕೋರ್ಸ್ ಮಜ್ಜಿಗೆ ಮೆಣಸಿನ್ಕಾಯಿ ರುಚಿ ನೋಡಿದೀನಿ. ಇವಾಗ ಇದ್ರದ್ದು ರುಚಿ ನೋಡಿ ಆಮೇಲೆ ನಾ ಹೇಳ್ತೀನಿ ಆಯ್ತಾ, ಏನ್ ಚೆನ್ನಾಗಿದೆ ಅಂತ. ಹೆಂಗೆ ಸೂಪರ್ ಅಲ್ಲ? ಎನಿವೇಸ್, ಉತ್ತರ ಕರ್ನಾಟಕದ ಶೈಲಿಯ ಉಪ್ಪು ಹಚ್ಚಿದ ಮೆಣಸಿನ್ಕಾಯಿ ಅಲ್ವಾ ಆಂಟಿ?
ಉಪ್ಪು, ಹೌದು, ಉಪ್ಪಚ್ಚಿದ ಮೆಣಸಿನ್ಕಾಯಿ
ಅದ್ರ ರೆಸಿಪಿ ಇವತ್ತು ತಿಳ್ಕೊಬೇಕು ಅಂದ್ರೆ ನಾವು ಅಡಿಗೆ ಮನೆಗೆ ಹೋಗ್ಬೇಕು, ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಬೇಕು. ಬಹುಶಃ ಇದು ಕ್ವಿಕ್ ಆಗಿ ಆಗ್ಬಿಡತ್ತೆ ಅನ್ಸುತ್ತಲ್ವಾ?
ಸಿಂಪಲ್ ಆಗಿ, ಎಫೆಕ್ಟಿವ್ ಆಗಿ, ರುಚಿಯಾಗಿ ಇರುತ್ತೆ.
ಹಾ ಆಂಟಿ ಇದುವರೆಗೂ ಇಂಗ್ ಮೆಣಸಿನ್ಕಾಯಿ ಅಂತ ಒಂದು ಮಾಡಿದ್ದಾರೆ, ನೀವು ಬಹುಶಃ ನೋಡಿರ್ಬಹುದು ಅದನ್ನ. ಎಷ್ಟು ಕ್ವಿಕ್ ಆಗಿ ಏನ್ ಸಖತ್ತಾಗಿತ್ತು ಅಂದ್ರೆ ಅದು ತುಂಬಾ ಜನ ಇಷ್ಟಪಟ್ಟಿದ್ದಾರೆ ಕೂಡ ಇಂಗ್ ಮೆಣಸಿನ್ಕಾಯಿ. ಆಮೇಲೆ ಹಿಟ್ ಹಚ್ಚಿದ ಮಂಡಕ್ಕಿ, ಇದೆಲ್ಲ ಹೆಂಗೆ ಅಂದ್ರೆ ಹಿಂಗೆ ಹಿಂಗ ಅನ್ನೋಷ್ಟ್ರೊಳಗೆ ಆಗೋ ತರದ್ದು. ಕೆಲ್ ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಮನೆಯಲ್ಲಿ ಬೇಗ ಆಗುವಂಥದ್ದು, ಸ್ಟೋರ್ ಮಾಡುವಂಥದ್ದು, ರುಚಿಯಾಗಿರುವಂಥದ್ದು. ಸೊ ಬಹುಶಃ ಇದು ಅಷ್ಟೇ ಅಲ್ವಾ ಆಂಟಿ? ಯಾಕಂದ್ರೆ ಸ್ಟೋರ್ ಮಾಡುವಂಥದ್ದೇ ಇದು.
ಇದು ಹಾಗೆ ಸ್ಟೋರ್ ಮಾಡುವಂಥದ್ದು, ಬಟ್ ಒಣಗಿಸ್ಬೇಕಷ್ಟೇ ಅಷ್ಟೇ.
ಹಾ, ಇದಕ್ ಬಿಸಿಲು ಬೇಕು.
ಅದಕ್ಕೆ ಟೈಮ್ ಬೇಕು, ಅದಕ್ಕೊಂದೇ ಟೈಮು.
ಹೌದು, ಅದು ನಿಮ್ ಕೈಯಲ್ಲಿ ಇಲ್ಲ ಅಂತ.
ಹಾ, ಅದಿಲ್ಲ ನಮ್ಮ ಕೈಲಿಲ್ಲ.
ಸರಿ, ಹಾಗಿದ್ರೆ ಬನ್ನಿ ಅಡ್ಗೆ ಮನೆಗೆ ಹೋಗೋಣ. ಅಡ್ಗೆ ಮನೆಗೆ ನಾನು ನಡ್ಕೊಂಡು ಹೋಗ್ತಾ ಇರ್ತೀವಿ ನಾವಿಬ್ರು. ಅಷ್ಟರಲ್ಲಿ ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಟಕ್ ಅಂತ ಸುಮ್ನೆ ಒಂದ್ ಬಟನ್ ಹಿಂಗ್ ಪ್ರೆಸ್ ಮಾಡಿ ಆಯ್ತಾ.
ಅಡುಗೆ ಮನೆ ತಲುಪೋದ್ರಲ್ಲಿ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಬೇಕು.
ಅಕಸ್ಮಾತ್ ಸಬ್ಸ್ಕ್ರೈಬ್ ಆಗ್ಬಿಟ್ಟಿದ್ರೆ ಪ್ಲೀಸ್ ಒತ್ಬೇಡಿ ಮತ್ತೆ, ಯಾಕಂದ್ರೆ ಅನ್ಸಬ್ಸ್ಕ್ರೈಬ್ ಆಗ್ಬಿಡ್ತೀರಾ.
ಹೌದು.
ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಈಗ ಅಡ್ಗೆ ಮನೆಗೆ ಹೋಗೋಣ ಬನ್ನಿ. ಉತ್ತರ ಕರ್ನಾಟಕದ ಸ್ಟೈಲ್ ನ ಉಪ್ಪು ಹಚ್ಚಿದ ಮೆಣಸಿನ್ಕಾಯಿ ಮಾಡ್ಕೊಳಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ತಾ ಇದ್ದೀರಾ. ನಾನು ಹೇಳ್ದೆ ನಿಮ್ಗೆ ಒಂದು ಹಿಂಟ್ ಕೊಟ್ಟೆ ಹಾಲಲ್ಲಿ ಸಿಂಪಲ್ ಆಗಿ ಅಂತ, ಬಟ್ ಇಷ್ಟು ಸಿಂಪಲ್ ಅಂತ ನಾನು ಅನ್ಕೊಳ್ಳಿಲ್ಲ ಆಂಟಿ. ಆಕ್ಚುಲಿ ಮೂರೇ ಮೂರು ಇಂಗ್ರೀಡಿಯೆಂಟ್ ಇಟ್ಕೊಂಡಿದ್ದಾರೆ.
ಹ್ಮ್
ಹಸಿಮೆಣಸಿನ್ಕಾಯಿ, ಕಲ್ಲುಪ್ಪು, ಮೆಂತ್ಯ, ಇಂಗು, ಎಣ್ಣೆ ಅಲ್ವಾ ಆಂಟಿ?
ಹ್ಮ್ ಹ್ಮ್ ಇಂಗು. ಹ್ಮ್ ಈಗ ಎಣ್ಣೆ ಬೇಡ ನನಗೆ, ಬೇಡ ಬೇಡ, ಈಗೇನು ಎಣ್ಣೆ ಬೇಡ.
ಇಷ್ಟೇ ಅಲ್ಲ? ಇದಕ್ಕೆ ಎಣ್ಣೆ ಬೇಕಾ ಬೇಡವಾ? ಅಲ್ಲ, ಈ ರೆಸಿಪಿಗೆ
ಆಮೇಲೆ ಕರಿಯೋದಕ್ಕೆ ಎಣ್ಣೆ ಬೇಕು ಒಣಗಿದ ಮೇಲೆ.
ಓ ಅಷ್ಟು ಒಣಗಿದ ಮೇಲೆ ಎಣ್ಣೆ ಬೇಕು, ಅಲ್ಲಿ ತನಕ ಬೇಡ ಬೇಡ.
ಓ, ಈಗೇನು ಬೇಡ ಬೇಡ ಬೇಡ.
ಓಕೆ, ಸೊ ಇಷ್ಟೇ ಸಿಂಪಲ್ಲು. ಹಸಿಮೆಣಸಿನ್ಕಾಯಿ, ಕಲ್ಲುಪ್ಪು, ಮೆಂತ್ಯ, ಇಂಗು, ಮುಗೀತು. ಹೇಗ್ ಮಾಡೋದು ಅಂತ ಇವಾಗ ನೋಡೋಣ.
ಹಸಿ ಮೆಣಸಿನ್ಕಾಯಿನ ನಾವು ತರೋ ಮುಂದೆ ಹಿಂಗೆ ಸ್ಟ್ರೈಟ್ ಇರೋದು ನೋಡಿ ತಗೊಂಡ್ ಬರ್ಬೇಕು, ಬಗ್ಗಿರ್ಬಾರ್ದು.
ಹ್ಮ್ ಹಾ
ಒಂದು ಹಾಕಿದೀನಿ ನೋಡಿ, ಹಿಂಗೆ ಬಗ್ಗಬಾರ್ದು, ಆಯ್ತಾ?
ಹಾ
ಎಲ್ಲ ಸ್ಟ್ರೈಟೇ ಇರ್ಲಿ. ಈ ಥರ ಇತ್ತಂದ್ರೆ ನಮ್ಗೆ ಹೆಚ್ಕೊಳ್ಳೋಕೆ ಈಸಿ ಇರುತ್ತೆ.
ಹ್ಮ್ ಹಾ ಸ್ಲಿಟ್ ಮಾಡ್ಕೊಳ್ತೀರಾ ಆಂಟಿ?
ಹೌದು, ಅದನ್ನ ಸ್ಪ್ಲಿಟ್ ಮಾಡ್ತೀನಿ.
ಓಕೆ, ಈಗ ಫಸ್ಟ್ ಸ್ಟೆಪ್ ಸ್ಲಿಟ್ ಮಾಡೋದೇನಾ?
ಈಗ ಮೊದ ಇಲ್ಲ ಇಲ್ಲ ಮೊದಲು ಮೆಂತೆ ಹುರ್ಕೋತೀನಿ.
ಓ ಓಕೆ,
ಮೆಂತೆ ಆರೋದ್ರಲ್ಲೇ ನಾವು ಅದನ್ನ ಮಾಡ್ಕೊಳ್ಳೋಣ.
ಓ ಸರಿ.
ಮಿಕ್ಸಿ ಮಾಡ್ಕೊಂಡ್ಬಿಟ್ರೆ ಮುಗ್ದೋಯ್ತು.
ಹಾ, ಮೆಂತ್ಯ ಹುರ್ಕೊಳ್ತಿದ್ದೀರಾ ಈಗ?
ಈಗ ಹುರ್ಕೋತೀನಿ.
ಹ್ಮ್ ಎಷ್ಟು ಹಾಕಿದ್ದೀರಾ ಆಂಟಿ ಮೆಂತ್ಯನೀಗ?
ನೀವು ಎಷ್ಟಾದ್ರೂ ಮಾಡ್ಕೋಬೋದು, ಯಾಕಂದ್ರೆ ಇಟ್ಕೋಬೋದು ನೀವು ಪುಡಿನ.
ಹ್ಮ್ ಸೊ ಈ ಪುಡಿ ನೀನ್ ಹಾಕಲ್ಲ ನೀವು?
ಏನು ಫುಲ್ ಏನು ಹಾಕಲ್ಲ, ಮಾಡಿ ಇಟ್ಕೊಂಡು ನಿಮ್ಗೆ ಮೆಣಸಿನ್ಕಾಯಿ ಆ ಥರ ಸಿಕ್ಕಾಗೆಲ್ಲ ಮಾಡಿ ಮಾಡಿ ಬಿಸಿಲು ಇದ್ದಾಗ ಮಾಡ್ಕೊಂಡು ಇಟ್ಕೋಬೋದು.
ಅಂದ್ರೆ ಫುಲ್ ಏನ್ ಹಾಕಲ್ಲ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ತೀರಾ? ಹಾ, ಓಕೆ. ಈ ಮೆಂತ್ಯದ ಪುಡಿ ಏನ್ ನೀವು ಆಕ್ಚುಲಿ ಪಲ್ಯಗಳಿಗೆ ಆ ಥರದಕ್ಕೂ ಹಾಕ್ಬೋದು, ಒಂಚೂರು ಚೂರು ಒಗ್ರು ಬರುತ್ತೆ.
ಹಾಕ್ಬೋದು ಹಾಕ್ಬೋದು ಬಟ್ ಇದಕ್ಕೆ ಉಪ್ಪು ಜಾಸ್ತಿ ಇರುತ್ತೆ, ಉಪ್ಪು ಜಾಸ್ತಿ ಇರುತ್ತೆ ಇದಕ್ಕೆ.
ಹಾ, ನೀವು ಇದಕ್ಕೆ ಉಪ್ಪು ಹಾಕೊಳ್ತೀರಾ?
ಹೌದು, ಮಿಕ್ಸಿ ಮಾಡೋ ಮುಂದೆ ಉಪ್ಪು ಹಾಕೋತೀನಿ.
ಹಾ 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 ಸೊ ಉಪ್ಪು ಮುಂದೆ ಇರುತ್ತೆ.
ಹೌದು,
ಉಪ್ಪು ಹಚ್ಚಿದ ಮೆಣಸಿನ್ಕಾಯಿ ಅಂದ್ಮೇಲೆ ಉಪ್ಪು ಇರ್ಲೇಬೇಕು.
ಉಪ್ಪು ಹಚ್ಚಿ ಉಪ್ಪು ಇರಲೇಬೇಕು.
ಹ್ಮ್ ಅಂಡ್ ಉಪ್ಪು ಆಕ್ಟ್ಸ್ ಲೈಕ್ ಅ ಪ್ರಿಸರ್ವೇಟಿವ್ ತಾನೇ ಅದಕ್ಕೆ, ಅಲ್ವಾ?
ಹೌದು ಹೌದು. ಓ ಮಿಕ್ಸಿ ಕಡಿಮೆ ಚಾ ಜಾರ್ ದೊಡ್ಡದೇ ತಗೋತೀನಿ ಬಿಡು, ಒಂಚೂರು ಚೂರು ದೊಡ್ಡ ಜಾರ್ ತಗೋತೀನಿ, ತೊಳೆದು ತೊಳೆದದ್ದಿದೆ ಇದು.
ಹ್ಮ್ ಹಾ, ಯಾಕೆ ಆಂಟಿ? ಚೆನ್ನಾಗಿ ಹಾ
ಕೆಂಪು ಹುರಿಬೇಕು ಇದನ್ನ, ಕಪ್ಪು ಮಾಡ್ಕೋಬಾರ್ದು.
ಹಾ ಚೂರು ಕಡಿಮೆ ಮಾಡಿದೀನಿ, ಇರ್ಲಿನಾ?
ಇರ್ಲಿ ಬಿಡಿ, ಏನು ತೊಂದರೆ ಇಲ್ಲ. ಹ್ಮ್
ಹ್ಮ್ ನೀವು ನನ್ನ ಚಾನಲ್ ಅಲ್ಲಿ ಅಡ್ಗೆ ಮಾಡ್ಬೇಕು ಅಂತ ಇತ್ತು ಅಂದ್ರೆ Roopa Prabhakar official at Gmail dot com ಈ ಒಂದು ಮೇಲ್ ಐ ಡಿಗೆ ನೀವು ಮಾಡ್ಬೇಕು ಅಂತಿರುವಂತ ವೆಜ್ ರೆಸಿಪಿನ ಡೀಟೈಲ್ ಆಗಿ ನನಗೆ ಕಳಿಸ್ಕೊಟ್ರೆ, ನನಗೆ ಆ ರೆಸಿಪಿ ಇಷ್ಟ ಆಯ್ತು ಅಂದ್ರೆ ನಾವೇ ನಿಮ್ ಮನೆಗೆ ಬರ್ತೀವಿ, ಶೂಟ್ ಮಾಡ್ತೀವಿ. ನನ್ ಜೊತೆ ನೀವು ನನ್ನ ಚಾನಲ್ ಅಲ್ಲೂ ಕಾಣಿಸ್ಕೋಬಹುದು, ಜೊತೆಗೆ ನೀವು ಮಾಡುವಂತ ಅಡ್ಗೆನ ನನ್ನ ರುಚಿನೂ ನೋಡಬಹುದು. ಪ್ರಿಫರಬ್ಲಿ ಬ್ಯಾಂಗ್ಳೂರ್ ಸೌತ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು, because south ಅಲ್ಲಿ ನಾವಿರೋದು. ಸೊ ಇಲ್ಲೇ ಸುತ್ತಮುತ್ತ ಇತ್ತು ಅಂದ್ರೆ ನಾನು ಬೇಗ ಬಂದ್ಬಿಡ್ಬಹುದು, ಮೀಟ್ ಮಾಡಬಹುದು ನಿಮ್ಮನ್ನ. ಸ್ವಲ್ಪ ದೂರ ಇತ್ತು ಅಂದ್ರೆ ಸ್ವಲ್ಪ ನಿಧಾನ ಆಗತ್ತೆ, ಆದ್ರೆ ಅಡ್ಡಿ ಇಲ್ಲ. ದಯವಿಟ್ಟು ನಿಮ್ಗೆ ಮಾಡಕ್ಕೆ ಅಡಿಗೆ ಮಾಡಕ್ಕೆ ಇಷ್ಟ ಇತ್ತು ಅಂದ್ರೆ ನನಗೆ ಮೇಲ್ ಮಾಡೋದನ್ನ ಮರಿಬೇಡಿ.
ಓನ್ಲಿ ವೆಜಿಟೇರಿಯನ್, ಓನ್ಲಿ vegetarian.
ಹಾ ಹೌದಾ aunty? Veg of course, only vegetarian, vegetarian recipes, ಸರಿನಾ? ಈಗ ಚೆನ್ನಾಗಿ ಬಣ್ಣ ಚೇಂಜ್ ಆಯ್ತಲ್ವಾ ಆಂಟಿ?
ಚೂರು ಚಟಪಟ ಅನ್ಬೇಕು.
ಓ, ಚಟಪಟ ಅನ್ಬೇಕಾ ಅದು? ಅವಾಗ ಆಗಿದೆ ಅಂತನಾ?
ಹ್ಮ್ ಹ್ಮ್
ಈಗ ಆಕ್ಚುಲಿ ಬಣ್ಣ ಚೇಂಜ್ ಆಗಿದೆ ಅಲ್ವಾ?
ಚೇಂಜ್ ಆಗಿದೆ.
ಒಳ್ಳೆ ಕಲರ್ ಬಂತು. ಮೆಂತ್ಯದ ಬಣ್ಣ ಅಂತ ಏನಂತೀವಲ್ವಾ, ಅದು ಪರ್ಫೆಕ್ಟ್ ಆಗಿ ಬಂತು ಇವಾಗ ನೋಡಿ.
ಹೌದು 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 ಹೌದು.
ಸ್ವಲ್ಪ ರೋಸ್ಟ್ ಆದ್ಮೇಲೆ ಒಳ್ಳೆ ಕಲರ್ ಬಂತು. ಮೆಂತ್ಯ is fenugreek seeds, ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಫೆಲಿಬ್ರಿಕ್ ಸೀಡ್ಸ್
ಒಗ್ರಿರುತ್ತೆ ಒಂಚೂರು, ಆದ್ರೆ ತುಂಬಾ ತುಂಬಾ ಒಳ್ಳೇದು.
ಒಗ್ಗರಿಗಿಂತ ಹೆಚ್ಚು ಕಹಿನೇ ಇರುತ್ತೆ.
ಕಹಿನೇ ಇರುತ್ತೆ ಹೌದು, ಆದ್ರೆ ತುಂಬಾ ತುಂಬಾ ಒಳ್ಳೇದು.
ಅದೇ ನೀವು ಮೊಳಕೆ ಕಟ್ಟಿ ಒಂಚೂರು ಕಹಿ ಇಲ್ಲ, ಹೆಸರು ಕಾಳು ಇದ್ದಂಗೆ ಇರುತ್ತೆ.
ಹೌದಲ್ಲ?
ಹ್ಮ್ ಮೊಳಕೆ ಕಟ್ಟಿ ತಿಂದ್ರೆ
ಹಾ, ನಾನು ಮೆಂತ್ಯ ಬೇಳೆ ಹುಳಿ ಮಾಡ್ತೀನಿ, ನಂಗೆ ತುಂಬಾ ಇಷ್ಟ ಆಕ್ಚುಲಿ ಅದು ಮೆಂತ್ಯ ಬೇಳೆ ಹುಳಿ.
ಹ್ಮ್ ಅದೇ
And also it's very good.
ತುಂಬಾ ಒಳ್ಳೇದು.
ಹ್ಮ್ ತೊಗರಿ ಬೇಳೆ ಜೊತೆ ಒಂಚೂರು ಮೆಂತ್ಯ ಹಾಕಿ ಟೊಮೆಟೊ ಹಾಕಿ ಕೂಗಿಸ್ಕೊಂಡ್ಬಿಡ್ತೀನಿ. ವಾಂಗಿಬಾತ್ ಪುಡಿ ಮತ್ತೆ ಹುಳಿ ಪುಡಿ ಅಂದ್ರೆ ಸಾಂಬಾರ್ ಪುಡಿ ಎರಡು ಹಾಕ್ಬಿಟ್ಟು ಹುಳಿ ಮಾಡ್ತೀನಿ. ಇದು ಮೆಂತ್ಯ ಬೇಳೆ ಹುಳಿ ಸಕ್ಕತ್ತಾಗುತ್ತೆ ಆಂಟಿ.
ಹ್ಮ್ ಹ್ಮ್
ಚೆನ್ನಾಗ್ ಬಂತು ಕಲರು, ಒಳ್ಳೆ ಕಲರ್ ಬಂತು.
ಬಂತು ಬಂತು ನೋಡಿ, ಶುರು ಆಯ್ತು, ಸಾಕು ನೋಡು.
ಹಾ ಹೌದು, ಸೌಂಡ್ ಆಗಕ್ ಸ್ಟಾರ್ಟ್ ಆಯ್ತು, ಪಟ್ ಪಟ್ ಅಂತ.
ಹ್ಮ್ ಈಗ ಆರಿಸ್ಬಿಟ್ರೆ ಸರಿ.
ಹಾ ಹೌದು ಹೌದು, ಎಗರಕ್ ಸ್ಟಾರ್ಟ್ ಆಯ್ತು. ಹಾ, ಡ್ಯಾನ್ಸ್ ಮಾಡಕ್ಕೆ ಶುರು ಆಯ್ತು.
ಹ್ಮ್
Okay, nice. ತಣ್ಣಗಾದ್ಮೇಲೆ ಮಿಕ್ಸಿಲಿ ಹಾಕ್ಬೇಕಾ?
ಆ ಆಗಲಿ, ಅಲ್ಲಿವರೆಗೂ ನಾನು ಮಿಕ್ಸಿ ಮಾಡೋಣ. ಇದು
ಸ್ಲಿಟ್ ಮಾಡ್ಕೊಳ್ತೀರಾ ಹಸಿಮೆಣಸಿನ್ಕಾಯಿ?
ಮಾಡ್ಕೊತೀನಿ ನಾನು. ಹ್ಞೂ,
ಬೀಜ ತೆಗಿಬೇಕಾ ಹೇಗೆ ಆಂಟಿ?
ಇಲ್ಲ ಇಲ್ಲ, ಬೇಡ ಬೇಡ.
ಬೇಡವಾ?
ಇದು ಇಂಗು.
ಅದಕ್ಕೆ ಹಾಕೊಂಡ್ಬಿಡ್ತಿದ್ದೀರಾ.
ಹೌದು, ಅದು ಬಿಸಿ ಇದೆ, ಜೊತೆಗೆ ಅದು ಹಾಕಿದರೆ ಕಪ್ಪಾಗಲ್ಲ ಈಗ ಹಾಕಿದರೆ.
ಬಿಸಿ ಇದೆ. ಹ್ಮ್. ಓ ಹೌದಾ?
ಹ್ಞೂ, ಹಾಗೆ.
ಮುಚ್ಚಿಟ್ರಿ ಹಿಂಗನ್ನ
ಹಾಂ,
ಬಿಸಿನಲ್ಲಿ ಬಚ್ಚಿಟ್ರು.
ತುಂಬಿರಬೇಕು, ತುಂಬು ತೆಗಿಬೇಡಿ.
ಆಂಟಿ ಹುಷಾರ್ ಕೈಯೇ
ಏನಾಗಲ್ಲ
ಆಂಟಿ.
ಏನಾಗಲ್ಲ, ಸುಮ್ಮನೆ
ಓ, ನನ್ಗೆ ಭಯ ಆಗ್ತಿದೆ. ಕೆಳಗಿಟ್ಕೊಂಡ್ ಮಾಡ್ಬೋದಲ್ಲ ಆಂಟಿ?
ಬೇಡ ಬೇಡ, ಸರಿ ಹೋಗಲ್ಲ ಅದು.
ತೊಟ್ಟು ಸಮೇತ ಮಾಡ್ಬೇಕಾ ಇದನ್ನ?
ತೊಡು ಸಮೇತ ಮಾಡಬೇಕು.
ಹ್ಮ್. ಆಂಟಿ ನಂಗೆ ನೀವು ಮಾಡೋದ್ ನೋಡಿದ್ರೆ ಭಯ ಆಗ್ತಿದೆ.
ಏನಾಗಲ್ಲ ಏನಾಗಲ್ಲ, ಪ್ರಾಕ್ಟೀಸ್.
ನಿಮಗೆ ಪ್ರಾಕ್ಟೀಸ್ ಎಕ್ಸ್ಪೀರಿಯನ್ಸ್ ಹೌದು, ಬಟ್ ನನಗೆ ನೋಡಿ ವೀಕ್ಷಕರೇ, ಇದು ಇವರು ಎಕ್ಸ್ಪೀರಿಯನ್ಸ್ಡು ಅನುಭವ ಇದೆ, ಹಂಗ್ ಮಾಡ್ತಿದ್ದಾರೆ. ನೀವು ಫಸ್ಟ್ ಟೈಮ್ ಏನಾದ್ರು ಮಾಡಕ್ ಹೋಗ್ತಿದ್ರೆ ದಯವಿಟ್ಟು ಈ ತರ ಟ್ರೈ ಮಾಡಬೇಡಿ.
ಸ್ವಲ್ಪ ಕೇರ್ಫುಲ್ ಆಗಿ ಮಾಡಿ.
ಕೇರ್ಫುಲ್ ಆಗಿ ಕೆಳಗಿಟ್ಕೊಂಡು ಚಾಪಿಂಗ್ ಬೋರ್ಡ್ ಮೇಲೆ ಇಟ್ಕೊಂಡು ನೀಟಾಗಿ ಸ್ಲಿಟ್ ಮಾಡ್ಕೊಳ್ಳಿ ಆಯ್ತಾ. ಬಟ್ ಅನುಭವ ಇರೋರೆಲ್ಲ ಹೀಗೇನೆ ಟಕ ಟಕ ಅಂತ ಮಾಡ್ಕೊಂಡು ಹೋಗ್ತಿರ್ತಾರೆ. ಇವ್ರು ನೋಡಿ, ಕೈ ಪಳಗಿರುತ್ತೆ, ಪಳಗಿದೆ ಅಂತಾರ, ಕೈ ಪಳಗಿದೆ ಅಂತೀವಲ್ಲ, ಇದೇನೆ ಕರೆಕ್ಟ್. ಇದು ಸಪ್ಪೆ ಮೆಣಸಿನ್ಕಾಯಿ.
ತೊಳೆದು ಒರೆಸಿ ಒಣಗಿಸಿ ಇಟ್ಟಿದ್ದೀನಿ.
ಹಾ, ಚುರುಕ್ ಮೆಣಸಿನ್ಕಾಯಿ ಅಲ್ಲ, ಚುರುಕದ ಚಿಕ್ಕ ಚಿಕ್ಕದಾಗಿರುತ್ತೆ, ಆ ಮೆಣಸಿನ್ಕಾಯಿ ತಗೋಬಾರ್ದು.
ಕರ್ರ, ಅದು ಕರ್ರಗಿರುತ್ತೆ ಮೆಣಸಿನ್ಕಾಯಿ.
ಹೌದು,
ಅದು ಕರ್ರಗೆ ಬಂದಷ್ಟು ನಿಮ್ಗೆ ಇದು ಜಾಸ್ತಿ.
ಲೈಟ್ ಗ್ರೀನ್ ಇದ್ದಷ್ಟು ಚೆನ್ನಾಗಿರತ್ತಲ್ವಾ.
ಹ್ಞೂ, ಹೌದು
ಇದು ಖಾರ ಇಲ್ಲದೆ ಇರೋ ಮೆಣಸಿನ್ಕಾಯಿ ಇದು.
ಹೌದು.
ನಮ್ಮಮ್ಮ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ತಾರೆ. ಅಫ್ಕೋರ್ಸ್ ನೀವ್ ಹೇಳ್ದಂಗೆ ಮಜ್ಜಿಗೆಯಲ್ಲಿ ಹಾಕಿರ್ತಾರ ಅವರು.
ಹ್ಞೂ, ಮಜ್ಜಿಗೆನಲ್ಲಿ ಹಾಕ್ತಾರೆ, ಬಟ್ ಅದರ ರುಚಿನೇ ಬೇರೆ, ಇದ್ರ ರುಚಿನೇ ಬೇರೆ.
ಹೌದು ಹೌದು.
ಮಿಕ್ಸಿ ಮಾಡ್ಕೊತೀನಿ.
ಮೆಂತ್ಯ ಮತ್ತೆ ಇಂಗು ಎರಡು ಹಾಕಿದೀರಲ್ವಾ ಆಂಟಿ?
ಇಂಗು, ಹ್ಞೂ, ಇಂಗು ಉಪ್ಪು ಹಾಕೋತೀನಿ.
ಹಾ. ಹ್ಮ್. ಓ, ಇಷ್ಟೊಂದು ಕಲ್ಲುಪ್ಪು ಸೇರಿಸ್ಬೇಕಾ?
ಹೌದು ಹೌದು,
ಓ, ಆಲ್ಮೋಸ್ಟ್ ಮೆಂತ್ಯದಷ್ಟೇ ಅಲ್ವಾ?
ಅಷ್ಟೇ ಆಲ್ಮೋಸ್ಟ್.
ಆಲ್ಮೋಸ್ಟ್ ಮೆಂತ್ಯದಷ್ಟೇ ಕಲ್ಲುಪ್ಪು. ಸೊ ಜಾಸ್ತಿ ಕಲ್ಲುಪ್ಪು ಸೇರಿಸ್ಬೇಕು, ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ಉಪ್ಪು ಹಚ್ಚಿದ ಮೆಣಸಿನ್ಕಾಯಿ.
ಅದು ಖಾರ ಇರುತ್ತಲ್ಲ, ತಡೆಯುತ್ತೆ.
ಹೌದು.
ಇವತ್ತೆಲ್ಲ ಇದು ಮಿಕ್ಸಿ ಬೇಕೇ ಆಯಿತು ಅಲ್ವಾ?
ಹಾ ಹೌದು. ಹ್ಮ್. ಹುಳಿ ಏನು ಬೇಡವಾ ಆಂಟಿ ಇದಕ್ಕೆ?
ಇಲ್ಲ, ಹುಳಿ ಹಾಕಲ್ಲ.
ಅವಶ್ಯಕತೆ ಇಲ್ಲ. ನುಣ್ಣಗೆ ರುಬ್ಕೋಬೇಕಲ್ವಾ?
ಹೌದು,
ಹಾ, ನೀರಿಲ್ದೆ ನುಣ್ಣಗೆ ರುಬ್ಕೋಬೇಕು, ಪುಡಿ ಮಾಡ್ಕೋಬೇಕು.
ನೀರು ಒದ್ದೆ ಮಾತ್ರ ಮಾಡ್ಕೋಬಾರ್ದು.
ಹ್ಮ್. ಮೆಂತ್ಯ, ಇಂಗು, ಉಪ್ಪು, ಕಲ್ಲುಪ್ಪು.
ಉಪ್ಪು
ಈಗ ಒಂದೊಂದಕ್ಕೂ ಹಾಗೆ ತುಂಬ್ತಾ ಬಂದ್ಬಿಡ್ತೀರಾ ಆಂಟಿ?
ತುಂಬಲ
ಹಾ, ಆ ಸ್ಲಿಟ್ ಒಳಗೆ ಸುಮ್ಮನೆ ಹಾಗೆ ತುಂಬ್ತಾ ಬರೋದಲ್ವಾ?
ಹಾಕಿ ತುಂಬಿ ಹಿಂಗೆ ಹಿಂಗೆ ಒತ್ತಿಬಿಟ್ಟು ಇಡೋದು.
ಹ್ಮ್.
ಬೀಜ ತೆಗೆದಿಲ್ಲ, ಖಾರದ ಮೆಣಸಿನ್ಕಾಯಿ ಅಲ್ಲ ಇದು.
ಇಲ್ಲ, ಯಾವುದು
ಸೊ ಹೀಗೆ ಹಾಕಿ,
ಒತ್ತಿಬಿಟ್ಟು ಹಿಂಗಿಡೋದು.
ಹಾ ಇದು ಸ್ಪೂನಲ್ಲಿ ತುಂಬೋದು ಕಷ್ಟ, ಕೈಯಲ್ಲೇ ತುಂಬಿದ್ರೆ ಬೆಟರ್.
ಕೈಯಲ್ಲೇ ತುಂಬಬೇಕಿದು, ಸ್ಪೂನ್ ತುಂಬಕ್ಕಾಗಲ್ಲ.
ಹಾ ಹೌದು ನೋಡಿ, ಹಾಗೆ ನೋಡಿ, ಹಿಂಗೆ ಓಪನ್ ಮಾಡಿಕೊಂಡು ಇದರಲ್ಲಿ ಹಿಂಗೆ ಹಾಕ್ಕೊಂಡು ನೋಡಿ, ಹಿಂಗೆ ಹಾಕಿ ಪ್ರೆಸ್ ಮಾಡಿ, ಕರೆಕ್ಟ್ ಸೀಲ್.
ಅಗಲ ಮಾಡ್ಕೊಂಡಷ್ಟು ನಿಮಗೆ ನೀಟಾಗಿ ಪುಡಿ ಕೂತ್ಕೊಳ್ಳುತ್ತೆ, ತುಂಬೋದು.
ಹಾ, ಏನು ಜಾಸ್ತಿನೂ ತುಂಬೋದಲ್ವ ನಾವು ಪುಡಿನ?
ಹ್ಞೂ
ಚೂರು ನೀರು ಕುಡ್ಕೊಂಬರ್ತೀನಿ ನೋಡಿ. ಹೀಗೆ ಮೆಂತ್ಯ, ಕಲ್ಲುಪ್ಪು, ಇಂಗು ಪುಡಿ ಮಾಡಿಕೊಂಡು ಈ ಥರ ಕರೆಕ್ಟ್ ಹುರಿದು ಪುಡಿ ಮಾಡಿ ನುಣ್ಣಗೆ ಒಂದೊಂದು ಒಂದೊಂದು ಹಿಂಗೆ ಮೆಣಸಿನ್ಕಾಯಲ್ಲಿ ತುಂಬಿ ಹೀಗೆ ಇಟ್ಕೊಂಡಿದ್ದಾರೆ.
ಹುರಿದು ಪುಡಿ ಮಾಡಿ ಇದನ್ನು ಸೀಲ್ ಬಿಟ್ಟು ಇದನ್ನು ಈ ಥರ ಮೆಣಸಿನ್ಕಾಯಿನ ಹಿಂಗೆ ಓಪನ್ ಮಾಡ್ಕೋಬೇಕು.
ಇದನ್ನ ಹ್ಞೂ
ಓಪನ್ ಮಾಡಿಕೊಂಡು ಅದರೊಳಗೆ ಫಿಲ್ ಮಾಡಬೇಕು ಪುಡಿನ ಮಾಡಿ ಹಿಂಗೆ ಇಟ್ಕೋಬೇಕು.
ಹ್ಞೂ ಸೊ ಇದನ್ನ ಬಿಸಿಲಲ್ಲಿ ಇಡ್ಬೇಕಲ್ವಾ ಆಂಟಿ?
ಹೌದು, ಬಿಸಿಲಲ್ಲಿ ಅದೊಂದು ಎರಡು ಮೂರು ಬಿಸಿಲು ಜೋರು ಬಿಸಿಲು ಬಂದರೆ ಈ ಬಣ್ಣ ಬಂದ್ಬಿಡುತ್ತೆ.
ಎಷ್ಟು ಬಿಸಿಲಲ್ಲಿ ಇಡ್ಬೇಕು ಅದನ್ನ ಆ್ಯಕ್ಚುಲಿ? ನೋಡಿ ಹಿಂಗಾಗೋ ತನಕ.
ಈ ಹಸಿರು ಹೋಗಿ ಈ ಬಿಳಿ ಬಣ್ಣ ಬರಬೇಕು, ಗರ್ಗರಿಯಾಗಿರಬೇಕು.
ಹ್ಞೂ
ನೋಡು ಸೌಂಡು ಗರ್ಗರಿಯಾಗಿರಬೇಕು.
ಹ್ಞೂ ಹೌದು. ಸೊ ಇದು ಈ ಥರ ಗರ್ಗರಿಯಾಗಿ ಈ ಥರ ಒನ್ ಫುಲ್ಲು ಡ್ರೈ ಆಗೋ ತನಕ ನೀವು ಬಿಸಿಲಲ್ಲಿ ಇಟ್ಕೊಂಡು ಡ್ರೈ ಮಾಡಬೇಕು. ನೋಡಿ, ಡ್ರೈ ಮಾಡಿದ್ಮೇಲೆ ಇದು ಈ ಥರ ಕಾಣಿಸುತ್ತೆ ಇದು. ಆಮೇಲೆ ಎಣ್ಣೆಗೆ ಹಾಕ್ಕೊಂಡು ಕರಿಯೋದು.
ಒಣಗಿದ ಮೇಲೆ ಕರಿಯೋದು,
ನೋಡಿ, ಕರೆದ್ಮೇಲೆ ಹಿಂಗಾಗತ್ತೆ.
ಅದು ಕೂಡ ಗರ್ಗರಿಯಾಗೇ ಇರುತ್ತೆ. ಸೌಂಡ್ ನೋಡಿ
ಹೌದು, ಸಖತ್ ಗರ್ಗರಿ ಹೋಗಿದೆ ಅಂತ. ಇವಾಗ ಇದರಲ್ಲಿ ಒಂಚೂರು ರುಚಿ ನೋಡ್ಬಿಡೋಣ ಅಲ್ವಾ?
ನೋಡಿ ತುದಿ ಒಂಚೂರು ಕಟ್
ಫುಲ್ ಅಂತೂ ತಿನ್ನೋಕ್ಕಾಗಲ್ಲ, ತಿಂದ್ರೆ ಅಷ್ಟೇ. ಆಮೇಲೆ ನಾನು ತುದಿ ಒಂಚೂರು ಹ್ಞೂ ತುದಿ ಒಂಚೂರು ಹಿಂಗೆ ಮುರ್ಕೊಂಡು ಚೆನ್ನಾಗಿದೆ, ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ ಆಂಟಿ.
ತುದಿ ಕಟ್ ಮಾಡ್ಕೊ, ಅದೇನು ಖಾರ ಇರಲ್ಲ,
ಹ್ಞೂ ಹೌದು, ಅಷ್ಟು ಖಾರ ಇಲ್ಲ.
ಖಾರ ಇಲ್ಲ ಇಲ್ಲ.
ಹ್ಞೂ ಆಹಾ, ಸಖತ್ತಾಗಿದೆ. ನನಗೆ ಮೆಂತ್ಯಬೇಳೆ ಹುಳಿ ಜೊತೆ, ಮಜ್ಜಿಗೆ ಹುಳಿ ಜೊತೆ, ಕೂಟು, ತವೆಗಳು, ಬಿಸಿಬೇಳೆಬಾತು, ತವೆ, ಇದೆಲ್ಲದ್ರ ಜೊತೆ ಸೂಪರಾಗಿರುತ್ತೆ ಇದು.
ಎಲ್ಲ ಕೂಟು ಜೊತೆ, ಮಜ್ಜಿಗೆ ಹುಳಿ ಜೊತೆ, ಬಿಸಿಬೇಳೆಬಾತು, ತವ್ವೆಗಳು. ಹೌದು ಹೌದು,
ಸೊ ಇದು ಹಾಂ
ಸಾಕನೆ. ಖಾರ ಖಾರ
ಹ್ಞೂ ತುಂಬ ಚೆನ್ನಾಗಿದೆ. ಅಂತ ಖಾರ ಇಲ್ಲ ಆಂಟಿ.
ಇಲ್ಲ ಇದು.
ಹ್ಞೂ ಅಂತ ಖಾರ ಇಲ್ಲ, ಸಖತ್ತಾಗಿದೆ.
ಹ್ಞೂ ಅದೇ
ಸೊ ಇವಾಗ ಉತ್ತರ ಕರ್ನಾಟಕದ ಶೈಲಿಯ ಉಪ್ಪು ಹಚ್ಚಿದ ಮೆಣಸಿನ್ಕಾಯಿ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಿ ಅಲ್ವಾ? ನಾನು ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ, ಬೇಜಾರು ಮಾಡ್ಕೊಬೇಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಅವಾಗ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಯಾಕಂದರೆ ಅಡುಗೆ ಅನ್ನೋದು ಒಂದು ಆರ್ಟು. ಎಲ್ಲೋ ಸಣ್ಣ ಪುಟ್ಟದ್ದು ಏನೇನೋ ಅವರು ಒಂದೊಂದು ಫಾಲೋ ಮಾಡ್ತಿರ್ತಾರೆ ಅಂತ ಒಂದು ಟಿಪ್ ಕೊಟ್ಟಾಗ ಅದು ಮಿಸ್ ಆಗಿಬಿಟ್ರೆ ಡೆಫಿನೆಟ್ ಆಗಿ ಅದರ ಔಟ್ಕಮ್ಮು ಬೇರೆ ಥರ ಇರುತ್ತೆ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ನಾನು ತಿಂತಾ ಇದ್ದೀನಿ, ಆದರೆ ಬಾಳ್ಕನ ಆಂಟಿ ನೋಡ್ತಾ ಇದ್ದಾರೆ.
ಖಾರ ಖಾರ ಅಂತ
ಹ್ಞೂ ಸಖತ್ತಾಗಿದೆ.
ಒಳ್ಳೆ ಬಿಸಿಲಿಗಿಟ್ಟು ತೆಗಿಬೇಕು. ಒಂದು ಮೂರು ನಾಲ್ಕು ಬಿಸಿಲಾದರೆ ಆ ಬಿಳಿ ಬಣ್ಣ ಬಂದುಬಿಡುತ್ತೆ.
ಹೌದು, ಹ್ಞೂ ಸಖತ್ತಾಗಿದೆ.
ಈ ಹಸಿರು ಹೋಗಿ ಆ ಬಿಳಿ ಬಣ್ಣ ಬರುತ್ತೆ,
ಇದು ಮೊಸರನ್ನಕ್ಕೂ ಸೂಪರ್ ಆಗಿರುತ್ತೆ ಆಂಟಿ.
ತುಂಬ ಚೆನ್ನಾಗಿರುತ್ತೆ.
ಮೊಸರನ್ನಕ್ಕೆ ಮೇಲ್ಗಡೆ ಹಿಂಗೆ ಹಾಕಿ, ಆಮೇಲೆ ಇದು ಹ್ಞೂ ಕಾಯಿ ಚಿತ್ರಾನ್ನ ಅಂತ ಮಾಡ್ತೀವಿ ಗೊತ್ತಾ?
ನಮ್ಮ ಅದಕ್ಕೂ ಚಕಾಯಿ ಸಾಸಿವೆ ಚಿತ್ರಾನ್ನ.
ಹಾ, ಬರೀ ಇದನ್ನ ಹಾಕಿ ಕಿವುಚಿದ್ರೆ.
ಇದನ್ನು ನಮ್ಮ ಕಡೆ ಹುಡುಗರುಗಳು ಹಿಂಗೆ ತುಂಬಿಸ್ಕೊಂಡು ಎಣ್ಣೆಲಿ ಕರೆದು ಹಾಗೆ ತಿಂತಾರೆ.
ಹ್ಮ್ ಬಟ್ ಇದು ಹಸಿದ ಚೆನ್ನಾಗಿರುತ್ತಾ?
ಹಸಿದು ಚ ಚೆನ್ನಾಗಿರುತ್ತಂತೆ, ನಾವೇನು ತಿಂದಿಲ್ಲ, ಅವ್ರುಗಳು ಆಸೆ ಪಟ್ಟು ತಿಂತಾರೆ ಆ ಥರ
ಹಾ ಹೌದಾ? ಅದೊಂದ್ಸಲ ಟ್ರೈ ಮಾಡಬೇಕು. ಟ್ರೈ ಮಾಡಿ ನೋಡಿ ನೀವು ಹೆಂಗೆ ಅನಿಸ್ತು ಅಂತ ನಂಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಕರೆದು
ಓಕೆ,
ಹಾಗೆ ಕರೆದು ಅದ್ರ ಜೊತೆ ಇದ್ರ ಸಮೇತನೇ ಕರೆದು ಬಿಡೋದು.
ಹ್ಮ್ ಚೆನ್ನಾಗಿರುತ್ತೆ. ಮಸಾಲ ಮೆಣಸಿನ್ಕಾಯಿ ಥರ ಇರುತ್ತೆ ಅನ್ಸುತ್ತೆ.
ಅದು ಹಾಂ ಒಳ್ಳೆ ರುಚಿ ಬರುತ್ತಂತೆ, ಚೆನ್ನಾಗಿರುತ್ತೆ ಅಂತಾರೆ.
ಹ್ಮ್ ಹ್ಞೂ ಚೆನ್ನಾಗಿರ್ಬೋದು ಮಸಾಲ ಮೆಣಸಿನ್ಕಾಯಿ ಥರ. ಎನಿವೇಸ್ ಆಂಟಿ, ಒಂದು ಹೊಸ ರೆಸಿಪಿನ ಹೇಳ್ಕೊಟ್ಟಿದ್ದೀರಾ. ಹೊಸ ರೆಸಿಪಿ ಅನ್ನೋದಕ್ಕಿಂತ ನೀವು ನಿಮ್ಮ ಸ್ಟೈಲಲ್ಲಿ ಮಾಡೋದನ್ನ ಹೇಳ್ಕೊಟ್ಟಿದ್ದೀರಾ.
ಅದು ಹಳೆ ರೆಸಿಪಿನೇ, ಅದು ಹಳೆ ರೆಸಿಪಿನೇ. ಈ ಕಡೆಗೆಲ್ಲ ಮೊಸರು ಹಾಕಿ ಮಾಡ್ತಾರೆ.
ಹ್ಮ್
ಅದು ತುಂಬ ಕೆಲಸ, ಅದು ಟಿ ಡಿ ಎಸ್ ಜಾಬ್ ಅದು.
ಓಕೆ,
ಯಾಕಂದರೆ ಇವತ್ತು ಹಾಕಿ ಮೊಸರು ಹಾಕಬೇಕು, ರಾತ್ರಿ ಬೆಳಗ್ಗೆ ಎದ್ದು ತೆಗಿಬೇಕು, ಮತ್ತೆ ಅದನ್ನು ಮೊಸರಿಗೆ ಹಾಕುವಾಗ ಮತ್ತೆ ತೆಗಿಬೇಕು, ಅದೊಂದು ಕೆಲಸ, ಅದೊಂದು ಅದಕ್ಕೋಸ್ಕರ ಮಾಡ ಇದನ್ನು ಈ ಥರ ಮಾಡಿಕೊಂಡು ಒಂದು ಕತೆ ಇದನ್ನು ಇಟ್ಕೊಂಡ್ಬಿಟ್ರೆ ಒಂದು ಸರಿ ಬಿಸಿಲಿಗೆ ಒಂದು ಎರಡು ದಿನ ಇಟ್ಬಿಟ್ರೆ ತಾನೇ ಒಣ್ಕೊಂಡು ಬಂದ್ಬಿಡುತ್ತೆ, ಕೆಲಸ ಎಕ್ಸ್ಟ್ರಾ ಇರೋಲ್ಲ.
ಹೌದು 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 ಹೌದು. ಯಾಕಂದ್ರೆ ನಮ್ಮಮ್ಮ ಮಾಡ್ತಿರ್ತಾರೆ ಇದನ್ನ. ಅವರು ನೀವು ಹೇಳ್ದಂಗೆ ಈ ಶಿಫ್ಟಿಂಗೇ ಕತೆ ತಗೊಳ್ತಾ ಇರತ್ತೆ. ಹ್ಮ್ ಸೂಪರ್. ಹೌದು
ಬಟ್ ಇದ್ರ ರುಚಿ ಅದಕ್ಕೆ ಬರಲ್ಲ, ಯಾಕಂದರೆ ಇದು ಹುಳಿ ಹುಳಿ ಉಪ್ಪು ಖಾರ ಒಳಗೆ ಸೇರಿರುತ್ತೆ.
ಹೌದು, ಇದರಲ್ಲಿ ಮೆಂತ್ಯ ಸ್ವಲ್ಪ ಡಾಮಿನೇಟಿಂಗ್ ಆಗೂ ಇದೆ ಇದರಲ್ಲಿ.
ಹೌದು ಹೌದು, ಹಾಗೆ ಇರಬೇಕು.
ಹೌದು ಹಾ ಹೌದು,
ಮೆಂತ್ಯದ ಮೆಣಸಿನ್ಕಾಯಿ, ಉಪ್ಪಚ್ಚಿದ ಮೆಣಸಿನ್ಕಾಯಿ ಅಂದಾಗ ಉಪ್ಪು ಮೆಂತ್ಯ ಮುಂದಿರಬೇಕು.
ಮೆಂತ್ಯ ಡಾಮಿನೇಟ್ ಆಗಿದೆ. ಹೌದು.
ಹೌದು, ಉಪ್ಪು ಮೆಂತ್ಯ ಮುಂದಿರಬೇಕು.
ಸೊ thank you aunty, ಒಂದು ಒಳ್ಳೆ ರೆಸಿಪಿನ ಹೇಳ್ಕೊಟ್ಟಿದ್ದೀರಾ.
ಆಯಿತು, ಮಾಡೋಣ.
thank you so much. ನಾನು ಮಾತಾಡ್ತಾ ಮಾತಾಡ್ತಾ ನೋಡಿ ಆಲ್ಮೋಸ್ಟ್ ಫುಲ್ ಮುಗಿಸ್ಬಿಟ್ಟೆ.
<laughs> ಹಾಂ,
ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ ROOPA PRABHAKAR ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.
ನಮಸ್ಕಾರ.